ಹಟ್ಟಿ ಚಿನ್ನದ ಗಣಿಯಲ್ಲಿ ಏರ್ ಬ್ಲಾಸ್ಟ್ನಿಂದ ಕಾರ್ಮಿಕ ಸಾವು. ಹಟ್ಟಿ ಚಿನ್ನದ ಗಣಿ ಚಿನ್ನದ ಗಣಿಯಲ್ಲಿ ಭಾನುವಾರ ಏರ್ ಬ್ಲಾಸ್ಟ್ನಿಂದಾಗಿ ಅವಘಡವಾಗಿ ಕಂಪನಿಯ ಮಲ್ಲಪ್ಪ ಸಾನ್ಸನ್ ಎರಡು ಸಾವಿರದ ಎಂಟುನೂರು ಲೆವೆಲ್ ವಿಭಾಗದಲ್ಲಿ ಕೆಲಸ ಮಾಡುವಾಗ ಏರ್ ಬ್ಲಾಸ್ಟ್ನಿಂದಾಗಿ ಕಲ್ಲು ಮಿಶ್ರಿತ ಸಡಿಲ ಮಣ್ಣು ಕುಸಿದು ಶರಣಬಸವ ಮೂವತ್ತೊಂಬತ್ತು ವಯಸ್ಸು ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ವಿರುಪಾದಿ ಇಪ್ಪತ್ತೆರಡು ವಯಸ್ಸು ಅವರಿಗೆ ತೀವ್ರ ಗಾಯಗಳಾಗಿವೆ. ಅವರಿಗೆ ಗಣಿ ಕಂಪನಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗೆ ಬೆಳಗಾವಿಗೆ ಕಳುಹಿಸಲಾಯಿತು. ದೊಡ್ಡ ಗಾತ್ರದ ಕಲ್ಲು ಮಿಶ್ರಿತ ಮಣ್ಣು ಬಿದ್ದ ಕಾರಣ ಕಾರ್ಮಿಕನ ಮೃತದೇಹ ಹೊರತೆಗೆಯಲು ಹರಸಾಹಸ ಪಡಬೇಕಾಯಿತು. ಕಾರ್ಯನಿರ್ವಾಹಕ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ನಂತರ ಮೃತಪಟ್ಟ ಕಾರ್ಮಿಕನ ಕುಟುಂಬಕ್ಕೆ ಒಂದು ಕೋಟಿ ಪರಿಹಾರ ನೀಡಬೇಕೆಂದು ಆಗ್ರಹಿಸಿ ಕಾರ್ಮಿಕರು ಗಣಿ ಕಂಪನಿಯ ಸರ್ಕ್ಯುಲರ್ ಸ್ಟ್ಯಾಪ್ ಮುಂದೆ ಮೃತ ಕಾರ್ಮಿಕನ ಶವ ಇಟ್ಟು ಪ್ರತಿಭಟನೆ ನಡೆಸಿ ಕಾರ್ಮಿಕನ ಸಾವಿಗೆ ನ್ಯಾಯ ಒದಗಿಸಬೇಕು ಎಂದು ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಕಾರ್ಮಿಕ ಮುಖಂಡರು, ಪೊಲೀಸ್ ಇಲಾಖೆ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಶರಣಬಸವ ಅವರ ಪಾರ್ಥಿವ ಶರೀರ ನೋಡಿ ಮಮ್ಮಲ ಮರುಗಿದ್ರು. ಹಟ್ಟಿ ಪೊಲೀಸರ ಬಂದೋಬಸ್ತ್ನಿಂದಾಗಿ ಯಾವುದೇ ಅಹಿತಕರ ಘಟನೆ ಆಗದಂತೆ ನಿಗಾ ವಹಿಸಿದ್ರು. Vignesh Hirenagaluru. Kanaka T V Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ. ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು.
ಅಲ್ಲ, ಕಂಪನಿಯಾಗ ಸರ್ ಒಂದ್ ನಿಮಿಷ ಕಡೆ. ಈಗ ಕಂಪನಿಯಾಗ ನಾವು ಮಾಡತಕ್ಕಂಥ ಕೆಲಸ ಅಂಡರ್ಗ್ರೌಂಡ್ನಲ್ಲಿ ಇವತ್ತು ಮುಂಜಾನೆ ನೋಡಿದ ಮನುಷ್ಯ ಈಗ ಏನ ಚುರುಕ್ ಚುರುಕಾಗಿ ಬಂದಂತ ವ್ಯಕ್ತಿ ಇವಾಗ ನಿಮ್ಮನ್ನು ಕಳಿಸ್ಯಾರ. ನಿಮ್ಗೆ ಏನು ಗೊತ್ತಿರ, ನೀವು ಕಂಪ್ನಿ ಅವ್ರಿಗೆ ಗೊತ್ತದ ಮ್ಯಾನೇಜ್ಮೆಂಟ್.
ಗೊತ್ತಿಲ್ಲ ನಿಮ್ಗ.
ಏ ತಡಿ ಸ್ವಲ್ಪ ಈ ಸರ್, ಅದೇ ಸರ್ ಕೇಳಿ, ನಿಮ್ ಡಿಪ ನಿಮ್ಮ ಒಂದು ಕಾನೂನು ನಿಮ್ದು ಮಾಡಿ ಬಂದ್ರಿ ಸಂತೋಷನೇ. ಆದ್ರೆ ನಾವಲ್ಲಿ ಕೆಲಸ ಮಾಡ್ತಕ್ಕಂಥ ಎಂತ ಡೇಂಜರ್ ಅದ, ಆದ್ರೂ ಗೊತ್ತಿದ್ರು ನಾವು ಮಾಡ್ತೀವಿ. ಪರಿಸರ ವಿರುದ್ಧ ಕಂಪ್ನಿ ಇಷ್ಟೇ ಕೊಡ್ತದ ಅಷ್ಟು ಕೊಡ್ತದ ಅಂತಲ್ಲ. ಪರಿಹಾರ ಕೊಟ್ಟಿಲ್ಲ, ಬರೀ ಐದು ಲಕ್ಷ ಎರಡು ಲಕ್ಷ ಏನ್ ಇದ್ರ ಒಂದು ಕೋಟಿ ಕೊಡ್ತಾರ.
ಇದ್ರ
ನಾವು ಇವತ್ತು ಮುನ್ನೂರು ಕೋಟಿ ಐದುನೂರು ಕೋಟಿ ಲಾಭ ಆದಂತ ಇಲ್ಲಿವರೆಗೆ ಕಂಪ್ನಿ ತೋರಿಸ್ತದ. ಕಾರ್ಮಿಕರಿಗೆ ಏನ್ ಕೊಟ್ಟಾರ ಇವರು? ಏನು ಕೊಟ್ಟ ಸರಿ, ಇಲ್ಲ ಬಿಡ್ರಿ, ಏನ್ ಕೊಟ್ಟಾರ ಏನ್ ಕೊಟ್ಟಿಲ್ಲ. ಅದನ್ನ ನಮಗ ಒಂದೂವರೆ ಕೋಟಿ ಅವ್ರು ಏನ್ ಪರಿಹಾರ ಇಟ್ಟಾರ, ಮಕ್ಕಳಿಗೆ ಏನ್ ಎಜುಕೇಶನ್ ಇಟ್ಟಾರ, ಇದ್ರಾಗ ಕಂಪ್ನಿ ಅವ್ರು ದುಡ್ದಂತ ದುಡ್ಡಿನಾಗ ಏನ್ ಸೇರಿಸಬಾರ್ದು. ಸಪರೇಟ್ ಏನ್ ಬರ್ತಕ್ಕಂಥದ್ದು ಅದನ್ನ ನಾವು ನಮ್ಮ ಕಾರ್ಮಿಕರು ಮತ್ತು ಕುಟುಂಬದ ಜೊತೆಗೆ.